Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಒಂದು ದೊಡ್ಡ ಕಟ್ಟ ಹಾಕಿ ಮೆಂತ್ಯ ಸೊಪ್ಪಿನ ಕಟ್ಟು ಫುಲ್ಲು ಆಯಿತಾ ಹಾಕ್ಬಿಟ್ಟು ಮೆಂತ್ಯ ಪಲಾವ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಡೀಟೇಲಾಗಿ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡಿದ್ದೆ ಅಂತ. ಪಲಾವ್ಗಳು ಬರೀ ನಾವು ಟೊಮ್ಯಾಟೊ ಈರುಳ್ಳಿ ಎಲ್ಲ ಹಾಕ್ಬಿಡೋಕ್ಕಿಂತ ಈ ರೀತಿ ಜಾಸ್ತಿ ಸೊಪ್ಪು, ಎಷ್ಟು ದೊಡ್ಡ ಕಟ್ಟು ಗೊತ್ತಾ, ಹೋದ ಸತಿ ನಾನು ಬಿಡಿಸುವಾಗ ತೋರಿಸಿದ್ದೆ ಅನಿಸುತ್ತೆ, ಇಷ್ಟು ದಪ್ಪ ಕಟ್ಟು ಹಾಕಿತ್ತು. ತುಂಬಾ ಚೆನ್ನಾಗಿತ್ತು. ಸುಮಾರು ಜನ ಮೆಂತ್ಯ ಸೊಪ್ಪನ್ನು ಹಾಕಿದ್ರೆ ಕಹಿ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಇವತ್ತಿನ ಬ್ಲಾಗಲ್ಲಿ ನಾನು ಯಾವ ರೀತಿ ಮಾಡಿದ್ರೆ ಮೆಂತ್ಯ ಸೊಪ್ಪಿನ ಪಲಾವ್ ತುಂಬ ಚೆನ್ನಾಗಾಗುತ್ತೆ, ಆಮೇಲೆ ಎಷ್ಟು ಅಷ್ಟೊಂದು ಸೊಪ್ಪು ಹಾಕಿರ್ತೀವಲ್ವ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಜೊತೆಗೆ ಸ್ವಲ್ಪ ಹುರುಳಿಕಾಳಿತ್ತು, ಅದನ್ನು ಮೊಳಕೆ ಕಟ್ಟಿದ್ದೆ. ಅದರದ್ದು ಸಾಂಬಾರು ಯಾವ ರೀತಿ ನಾನು ಮಾಡ್ತೀನಿ ಅಂತ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತಾ ಮಾಡ್ತಾ, ಈಗ ಎಷ್ಟೇ ಕ್ಲೀನ್ ಮಾಡಿದ್ರೂ ನನಗೆ ಅನಿಸ್ತಾ ಇರುತ್ತೆ, ಏನಪ್ಪ ದಿನಾನೂ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಅನಿಸ್ತಾ ಇರುತ್ತೆ, ನಿಮಗೂ ಅನಿಸ್ತಾ ಇರುತ್ತೆ. ಡೈಲಿನೂ ನೀಟ್ ಮಾಡಲೇಬೇಕು ಆಯಿತಾ, ಬೇರೆ ಆಪ್ಷನ್ನೇ ಇಲ್ಲ. ಒಂದೇ ದಿನ ಎಲ್ಲ ವಾರಕ್ಕೊಂದ್ಸತಿ ಮಾಡ್ತೀವಿ ಅಂದರೆ ತುಂಬ ಹಾಳಾಗೋಗುತ್ತೆ ಮನೆ. ಅಂದರೆ ಏನೋ ಒಂದು ಡಿಸಿಪ್ಲಿನ್ಡ್ ಆರ್ಗನೈಸ್ಡಾಗಿ ಮನೆ ಇರಲ್ಲ ಆಯಿತಾ. ಸೊ ಮನೆ ಯಾವಾಗಲೂ ಕ್ಲೀನಾಗಿರಬೇಕು ಅಂದರೆ ನನಗೆ ಅನ್ನಿಸ್ತು ಇದೊಂದು ಕೆಲವು ಅಭ್ಯಾಸಗಳನ್ನ ಫಾಲೋ ಮಾಡ್ಕೊಂಬಿಟ್ರೆ ಮನೆ ಯಾವಾಗಲೂ ನೀಟಾಗಿರುತ್ತಲ್ಲ. ಈ ಕೆಲವು ಸೆಕ್ಟರ್ಸ್, ಕೆಲವು ಏರಿಯಾಸ್ ಮಾತ್ರ ನಾವು ನೀಟಾಗಿ ಅನ್ಕೋಬೇಕು. ಅಂದರೆ ಈ ಕೆಲವು ಕೆಲಸಗಳನ್ನ ಡೈಲಿ ಮಾಡಿಬಿಟ್ರೆ, ಡೈಲಿ ಮಾಡಬೇಕು, ಅದು ಏನೋ ತುಂಬ ಹೊತ್ತು ನಿಂತ್ಕೊಂಡು ಮಾಡಬೇಕು ಆ ಥರ ಏನಿಲ್ಲ. ಈ ಚಿಕ್ಕ ಪುಟ್ಟ ಕೆಲಸನೇ ಡೈಲಿ ಇಂಥದ್ದನ್ನು ಯಾವುದು ಟಾಪ್ ಟೆನ್ ಕೆಲಸಗಳಿದ್ದಾವೆ ಅಂತ ನಾನು ಇವತ್ತಿನ ಬ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಈ ಹತ್ತು ಕೆಲಸಗಳನ್ನ ನೀವು ಮಾಡ್ತಾ ಹೋಗಿ, ಮೇಂಟೈನ್ ಮಾಡ್ತಾ ಹೋಗಿ, ಪ್ರತಿಯೊಂದು ಕಾರ್ನರೂ ನಿಮ್ಮ ಮನೇಲಿ ಫಳ ಫಳ ಅಂತ ಇರುತ್ತೆ, ನೀಟಾಗೇ ಇರುತ್ತೆ, ಓಕೆನಾ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಒಳ್ ಹೊರಗಡೆ ಎಲ್ಲ ಸ್ವಲ್ಪ ನಾನು ಪ್ರಿಪ್ರೇಷನ್ ಮಾಡಿಕೊಂಡೆ. ಆಮೇಲೆ ಹೊರಗಡೆ ಎಲ್ಲ ಕಸ ಗುಡಿಸಿ ನೀರು ಹಾಕಿ ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ಈ ನಡುವೆ ತುಂಬಾ ಚಿಕ್ಕ ಚಿಕ್ಕ ರಂಗೋಲಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ಮಳೆಗಾಲ ಅಲ್ವಾ, ತುಂಬ ದೊಡ್ಡ ದೊಡ್ಡದು ಹಾಕ್ಬಿಟ್ಟು ಮತ್ತೆ ಮಳೆ ಎಲ್ಲ ಹೊಟ್ಟೋದ್ರೆ ಬೇಜಾರಾಗೋಗುತ್ತೆ ಅಂತ ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ. ಫಸ್ಟ್ ಟಿಪ್ ಏನು ಅಂದರೆ, ನಾನು ಯಾವಾಗಲೂ ಹೇಳುವಂಗೆ ಮನೆ ನೀಟಾಗಿರಬೇಕು ಅಂದರೆ ಎರಡು ಇಂಪಾರ್ಟೆಂಟ್ನ ನಾವು ಫಾಲೋ ಮಾಡಬೇಕು. ಒಂದು ಬಟ್ಟೆ, ಇನ್ನೊಂದು ಪಾತ್ರೆ. ಅದರಲ್ಲಿ ಇಂಪಾರ್ಟೆಂಟು ಬಟ್ಟೆ. ಅಟ್ಲೀಸ್ಟ್ ಪಾತ್ರೆಗಳು ನಾವು ಹಾಲಲ್ಲಿ ಇಡಲ್ಲ, ರೂಮಲ್ಲಿ ಇಡಲ್ಲ, ಬಟ್ ಬಟ್ಟೆಗಳಂತೂ ರೂಮಲ್ಲಿ, ಹಾಲಲ್ಲಿ, ಸೋಫಾ ಮೇಲೆ, ಚೇರ್ಗಳ ಮೇಲೆ, ಎಲ್ಲ ವರಾಂಡದಲ್ಲಿ, ಮನ್ ಬಾಲ್ಕನಿಯಲ್ಲಿ ಎಲ್ಲ ಕಡೆ ಏನಾದರೂ ಜೋಕಾಲಿ ಇದೆ ಅಂದರೆ ಅದ್ರ ಮೇಲೆ ಎಲ್ಲ ಕಡೆ ಹಾಕಿರ್ತೀವಿ. ಸೊ ಅದನ್ನು ಮೇಂಟೈನ್ ಮಾಡಿಬಿಟ್ರೆ ನೀಟಾಗೇ ಇರುತ್ತೆ. ಫಸ್ಟು ಲಾಂಡ್ರಿ ಹೇಗೆ ಪ್ಲ್ಯಾನ್ ಮಾಡ್ಕೋಬೇಕು ಅಂದರೆ, ಫಸ್ಟು ನಾವು ಮನೇಲಿ ಎಷ್ಟು ಜನ ಇದ್ದೀವಿ, ಎಷ್ಟು ಬಟ್ಟೆಗಳು ಬೀಳ್ತಾ ಇದೆ, ವೀಕೆಂಡ್ಸಲ್ಲಿ ಯೂನಿಫಾರ್ಮ್ಸು ಅದು ಇದು ಬೀಳುತ್ತೆ ಅಂದರೆ ಎಷ್ಟು ಬೀಳುತ್ತೆ, ಅದೆಲ್ಲ ಒಂದು ಆರ್ ಅರೆ ಒಂದು ಐಡಿಯಾ ಇರಬೇಕು ನಮಗೆ. ಆ ರೀತಿ ಐಡಿಯಾ ಮಾಡಿಕೊಂಡು ಈಗ ಡೈಲಿ ಬಟ್ಟೆಗಳು ಬಿ ಸ್ನಾನ ಮಾಡಿದ ತಕ್ಷಣ ಆಗ್ತಾಯಿದೆ ಅಂದರೆ, ನಾವು ತುಂಬ ಕಡಿಮೆ ಜನ ಇದ್ದೀವಿ, ನಾಲ್ಕೇ ಜನ ಇದ್ದೀವಿ, ಮೂರೇ ಜನ ಅಥವಾ ಐದು ಜನ ಇದ್ದೀವಿ ಅಂದರೆ ಎರಡು ದಿನಕ್ಕೆ ಒಂದು ಸತಿನ, ಮೂರು ದಿನಕ್ಕೆ ಒಂದು ಸತಿನ ನಾವು ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿ ಅಂದರೆ ಅದನ್ನು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಆದರೂ ಅದ್ರ ಪ್ರಕಾರನೇ ನಾವು ಎಕ್ಸಿಕ್ಯೂಟ್ ಮಾಡ್ಕೋತೀವಿ ಆಯಿತಾ, ಎಕ್ಸಿಕ್ಯೂಟ್ ಮಾಡಲೇಬೇಕು. ಕೆಲವು ಸತಿ ನಾವು ಪ್ಲ್ಯಾನ್ ಮಾಡಿಕೊಂಡು ಅದನ್ನು ನಾವು ಫಾಲೋನೇ ಮಾಡಲ್ಲ, ಮಾಡಿದ್ರೆ ಆಯಿತು ಮಾಡಿದ್ರೆ ಆಯಿತು ಅಂತ ಸೋಂಬೇರಿತನ ಮಾಡ್ತೀವಿ. ಅದು ಈ ಮಳೆಗಾಲದಲ್ಲಂತೂ ನಾವು ಸ್ವಲ್ಪ ಒಂದು ದಿನ ಪೋಸ್ಟ್ಪೋನ್ ಮಾಡಿದ್ವಿ.
ಎರಡನೇ ದಿನ ನಾವು ಲಾಂಡ್ರಿಗೆ ಹಾಕ್ತೀವಿ ಮತ್ತು ಫೋರ್ತ್ ಡೇ ಲಾಂಡ್ರಿಗೆ ಹಾಕ್ಕೋಬೇಕು. ಬಟ್ ಫೋರ್ತ್ ಡೇ ಹಾಕಿಲ್ಲ ಅಂದರೆ ಮೂರು ದಿನದ ಬಟ್ಟೆ ಒಟ್ಟಿಗೆ ಆಗೋಗುತ್ತೆ. ಅದು ವೀಕೆಂಡ್ಸಲ್ಲಿ ಮತ್ತು ನಮ್ಮ ಮಕ್ ನಮ್ಮ ಮನೇಲಿ ಹೇಗೆ ಅಂದರೆ ವೆಡ್ನೆಸ್ಡೇಸು ಮತ್ತು ಸ್ಯಾಟರ್ಡೆ ತುಂಬ ಬಟ್ಟೆಗಳು ಬೀಳುತ್ತೆ. ಯಾಕೆಂದರೆ ಯೂನಿಫಾರ್ಮ್ಸ್ ಎಲ್ಲ ಚೇಂಜ್ ಆಯಿತಾ ಆ ದಿನ. ಅದಕ್ಕೆ ನಾನು ವಾರಕ್ಕೆ ಎರಡು ಸತಿ ಯೂನಿಫಾರ್ಮ್ಸ್ ಒಗ್ದೇ ಒಗಿತೀನಿ. ಆ ಟೈಮಲ್ಲಿ ತುಂಬ ಬಟ್ಟೆಗಳು ಬೀಳೋದ್ರಿಂದ ನಾನು ನೆಕ್ಸ್ಟ್ ಹಿಂದಿನ ದಿನವೇ ಡೈಲಿ ವೇರ್ಸ್ದು ಏನೇನಿದೆ ಎಲ್ಲ ಒಕ್ಕೊಂಡ್ಬಿಡ್ತೀನಿ. ವೆಡ್ನೆಸ್ಡೇ ಮತ್ತು ಸ್ಯಾಟರ್ಡೆ ಯೂನಿಫಾರ್ಮ್ಸು ಮತ್ತು ಎಕ್ಸ್ಟ್ರಾ ಏನಾದ್ರು ಬೆಡ್ಶೀಟ್ಸ್ ಇದ್ದರೆ, ಪಿಲ್ಲೋ ಕವರ್ಸ್ ಇದ್ದರೆ ಇದನ್ನೆಲ್ಲ ವಾಶ್ ಮಾಡಿಬಿಡ್ತೀನಿ. ಈಗ ನೆಕ್ಸ್ಟ್ ಅದನ್ನೆಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಹೊಸಲಿಗೆಲ್ಲ ನೀಟಾಗಿ ಪೂಜೆ ಮಾಡಿ ಈಗ ಅಡುಗೆ ಮನೆಗೆ ಏನೇನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ದೊಡ್ಡ ಪಾತ್ರೆಯಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಸೊಪ್ಪು ಆಯಿತಾ, ಅದಿಷ್ಟನ್ನು ಹಾಕಿ ಪಲಾವ್ ಮಾಡಿದ್ದೀನಿ. ನನಗಂತೂ ನನಗೆ ಯಾವಾಗಲೂ ಅನಿಸ್ತಿತ್ತು, ಅಯ್ಯೋ ಪಲಾವು ಪಲಾವ್ ಅಂತೆಲ್ಲ ಏನೋ ಸಿಕ್ಕಾಪಟ್ಟೆ ನ್ಯೂಟ್ರಿಷಿಯಸ್ ಆಗಿ ಮಾಡಬೇಕು ಅಂದ್ಕೊಂಡು ನೋಡಿದೆ. ನಾನು ಯಾವತ್ತೂ ಮೆಂತ್ಯ ಸೊಪ್ಪು ಮಾಡ್ತಿದ್ದೆ, ಬಟ್ ಇಷ್ಟೊಂದು ಹಾಕಿರಲಿಲ್ಲ ಆಯಿತಾ. ಆಲ್ಮೋಸ್ಟು ದೊಡ್ಡ ಎರಡೆರಡು ಚಿಕ್ಕ ಕಟ್ಟನ್ನ ಅದನ್ನು ಅವರು ದೊಡ್ಡ ಕಟ್ ಮಾಡಿದರು. ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಬಂದಿದ್ದು ಮಾ ತಂದಿದ್ದು ಆಲ್ಮೋಸ್ಟ್ ನೈಟ್ ತಂದಿದ್ದು ಬೆಳಗ್ಗೆನೇ ಮಾಡಿಬಿಟ್ಟೆ, ರಾತ್ರಿನೇ ಎಲ್ಲ ಬಿಡಿಸಿಟ್ಕೊಂಡ್ಬಿಟ್ಟಿದ್ದೆ. ನಾವು ಹೋದ ವ್ಲಾಗಲ್ಲಿ ನೋಡಿರ್ಬೋದು. ಎಲ್ಲ ನೀಟಾಗಿ ಬಿಡಿಸಿಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ದೊಡ್ಡ ಪಾತ್ರೆ ತೊಗೋಬೇಕು. ಯಾವಾಗಲೂ ನಾವು ಸೊಪ್ಪನ್ನು ತೊಳಿತೀವಿ ಅಂದರೆ ಎರಡು ಮೂರು ಸತಿ ತೊಳೆದು, ಈಗ ನೋಡಿ ನಾನು ಹಾಕಿ ಇಟ್ಬಿಟ್ಟಿದ್ದೀನಿ ಅದರಲ್ಲಿ, ಅಂದರೆ ಅದು ಮೂರನೇ ಸತಿಗೆ ತೊಳಿತಾ ಇರೋದು. ಹಾಕಿ ಒಂದು ಸತ ನಿಮ್ಗೆ ಟೈಮ್ ಇದೆ ಅಂದರೆ ಒಂದು ದೊಡ್ಡ ಪಾತ್ರೆಯಲ್ಲಿ ಅಥವಾ ಟಬ್ಬಲ್ಲಿ ನೀರನ್ನು ಹಾಕಿ ಒಂದು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರನ್ನು ಬಿಟ್ಬಿಟ್ರೆ ಅದೇನು ಮಣ್ಣು ಅದೆಲ್ಲ ಇರುತ್ತೆ, ನೀಟಾಗೆಲ್ಲ ತೊಳೆದ್ಬಿಟ್ಟು, ಅಂದರೆ ಈ ಥರ ಸೊಪ್ಪೆಲ್ಲ ಕೈಯಲ್ಲಿ ಈ ಥರ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಹಾಗೆ ಬಿಟ್ಬಿಟ್ರೆ ಮಣ್ಣೆಲ್ಲ ಹೋಗಿ ಕೆಳಗಡೆ ಸೆಟ್ಲಾಗಿರುತ್ತೆ. ಆಮೇಲೆ ಮೇಲಿದ್ದೆಲ್ಲ ನೀಟಾಗಿ ತೊಳ್ಕೊಂಡು ಎರಡು ಮೂರು ಸತಿ ಆಮೇಲೆ ಮತ್ತೆ ತೊಳ್ಕೊಂಡ್ರೆ ಯಾವ ಮಣ್ಣೂ ಸಿಗಲ್ಲ. ಕ್ಲೀನ್ ಮಾಡೋದು ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಸ್ವಲ್ಪ ನಾವು ಬೇಜವಾಬ್ದಾರಿಯಿಂದ ಹೆಂಗೆಂಗೋ ಕ್ಲೀನ್ ಮಾಡ್ಕೊಂಬಿಟ್ರೆ ತಿನ್ನೋಬೇಕಾದ್ರೆ ಖರ ಖರ ಅಂತಿರುತ್ತೆ, ಅದೊಂದು ಇರಿಟೇಷನ್ನು. ಇನ್ನೊಂದು ಆರೋಗ್ಯಕ್ಕೂ ಒಳ್ಳೆಯದಲ್ಲ, ಅದು ಹೋಗಿ ಕಿಡ್ನಿಯಲ್ಲಿ ಡೆಪಾಸಿಟ್ ಆಗೋದು, ಬೇರೆ ಎಲ್ಲೆಲ್ಲ ಅಲ್ಲೋದ್ರು ಏನಾದ್ರು ಅಲ್ಸರ್ ಫಾರ್ಮೇಷನ್ ಆಗೋದು, ಇದೆಲ್ಲ ಆಗುತ್ತೆ, ಹೆಲ್ತ್ಗೆ ಒಳ್ಳೆಯದಲ್ಲ. ಸೊ ಆದಷ್ಟು ನಾವು ಸೊಪ್ಪನ್ನು ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ ತೊಗೋಬೇಕು ಅಂತಲೇ ಹೇಳಬೇಕು. ನೆಕ್ಸ್ಟು ಕೆಲವು ಸತಿ ಉಪ್ಪನ್ನು ಹಾಕ್ತೀನಿ, ಉಪ್ಪು ಹಾಕಿ ಕ್ಲೀನ್ ಮಾಡ್ತೀನಿ, ಕೆಲವು ಸತಿ ಅರಶಿನ ಹಾಕ್ತೀನಿ. ಈ ರೀತಿ ಎಲ್ಲ ಮಾಡಿದ್ರೆ ಏನಾದರೂ ಪೆಸ್ಟಿಸೈಡ್ಸ್ ಇದ್ದರೆ ಕೆಲವು ಸತಿ ವಿನೆಗರ್ ಹಾಕ್ತೀನಿ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಅದರಲ್ಲಿ ಕೆಮಿಕಲ್ಸು, ಫರ್ಟಿಲೈಸರ್ಸು, ಏನಾದ್ರು ಇನ್ಸೆಕ್ಟಿಸೈಡ್ಸು ಬೆಳೆಯೋಬೇಕಾರೆಲ್ಲ ಸ್ಪ್ರೇ ಮಾಡಿರ್ತಾರಲ್ಲ, ಅದೆಲ್ಲ ಹೋಗುತ್ತೆ. ನೀಟಾಗಿ ಎರಡು ಮೂರು ಸತಿ ಆಮೇಲೆ ವಾಶ್ ಮಾಡ್ಕೊಂಬಿಡ್ತೀನಿ. ನೀಟಾಗಿ ಸೊಪ್ಪನ್ನು ಬಳಸ್ಕೋಬೋದು. ಅದರಲ್ಲೇ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮೂರು ಸ್ವಲ್ಪ ಸ್ವಲ್ಪನೇ, ಯಾಕೆಂದರೆ ಮೆಂತ್ಯ ಸೊಪ್ಪು ಜಾಸ್ತಿ ಹಾಕಿದ್ನಲ್ಲ, ಸ್ವಲ್ಪ ಪುದೀನ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ಕೊಂಡಿದ್ದೆ. ಸೊ ಫಸ್ಟ್ ಪಾಯಿಂಟ್ ನೆನಪಿದೆ ಅಲ್ವಾ, ಲಾಂಡ್ರಿನ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೋಬೇಕು, ಯಾವಾಗ ವಾಶ್ ಮಾಡಬೇಕು. ಆಮೇಲೆ ಈಗ ಮಳೆಗಾಲದಲ್ಲಿ ಅಟ್ಲೀಸ್ಟ್ ಒಂದೂವರೆ ಗಂಟೆ ಒಂದೂವರೆ ದಿನ ನಾನು ಬೇಕು ಡ್ರೈ ಆಗೋಕ್ಕೆ. ಯಾವಾಗ ಬಟ್ಟೆ ಮಡಚಬೇಕು, ಯಾವ ಯಾವಾಗ ಐರನ್ ಮಾಡಬೇಕು, ಎಲ್ಲಿ ಯಾವ ವಸ್ತುನ ಯಾವ ಬಟ್ಟೆಗಳನ್ನ ಹೆಂಗಿಡಬೇಕು, ಇದಕ್ಕೆ ಮಕ್ಳಿಗೂ ಕೂಡ ಸ್ವಲ್ಪ ದೊಡ್ಡವರಾಗಿದ್ದಾರೆ ಅಂದರೆ ಅವ್ರವ್ರ ಬಟ್ಟೆಗಳನ್ನ ನಾನು ಹಾಗೆ ಮಾಡೋದು ಆ್ಯಕ್ಚುಲಿ. ಈಗ ಈಗ ಅಂತೂ ನನಗೆ ಫುಲ್ ಪುರ್ಸೊತ್ತೇ ಇರಲ್ಲ. ಅದಕ್ಕೇ ಬಟ್ಟೆ ಒಣಗಿದ ತಕ್ಷಣ ನನಗೆ ಟೈಮ್ ಇದೆ ಅಂದರೆ ಎಲ್ಲರದು ನೀಟಾಗಿ ಮಡಿಸ್ಬಿಡ್ತೀನಿ ಆಯಿತಾ. ಒಂದು ಸಿಕ್ಸ್ಟಿ ಪರ್ಸೆಂಟ್ ನಾನೇ ಮಡಿಸ್ತೀನಿ ಅಂತ ಅಂದ್ಕೊಳ್ಳಿ. ಸಿಕ್ ಒಂದು ವಾರದಲ್ಲಿ ಒಂದು ಮೂರು ನಾಲ್ಕು ದಿನ ನಾನೇ ಮಡಿಸ್ತೀನಿ. ತುಂಬ ಬ್ಯುಸಿ ಇದೆ, ಕೆಲವು ದಿನ ನಾನು ತುಂಬ ಬ್ಯುಸಿ ಇರ್ತೀನಿ. ಆ ದಿನಗಳಲ್ಲಿ ಒಣಗಿದ ತಕ್ಷಣ ನಾನು ಏನು ಮಾಡ್ತೀನಿ ಅಂದರೆ ಎಲ್ಲ ಸಪ್ರೇಟ್ ಮಾಡಿಬಿಡ್ತೀನಿ. ಹಸ್ಬೆಂಡ್ ಹಸ್ಬೆಂಡ್ ನಾನೇ ಮಡಿಸ್ತೀನಿ, ಪಾಪ ಅವ್ರು ಬ್ಯುಸಿ ಇರ್ತಾರೆ. ಹಸ್ಬೆಂಡು ನಾನು ಮಡಿಸ್ಕೊತೀನಿ, ಮಕ್ಕಳದು ಅವರಿಬ್ಬರನ್ನ ಕೂರಿಸ್ಕೊಂಡು ನಾನು ಹೇಳ್ಕೊಡ್ತೀನಿ, ಹಿಂಗೆ ಹಿಂಗೆ ಮಡ್ಚ್ಕೊಳ್ಳಿ, ನಿಮ್ಮ ನಿಮ್ಮ ಜಾಗ ಅವ್ರಿಗೆ ತೋರಿಸಿದ್ದೀನಿ, ಅಂಡರ್ ಗಾರ್ಮೆಂಟ್ಸ್ ಇಲ್ಲಿ ಇಟ್ಕೊಳ್ಳಿ, ಶರ್ಟ್ ಟೀ ಶರ್ಟ್ಸ್ ಇಲ್ಲಿ ಇಟ್ಕೊಳ್ಳಿ, ಪ್ಯಾಂಟ್ಸ್ ಇಲ್ಲಿ ಇಟ್ಕೊಳ್ಳಿ, ಟಾಪ್ಸ್ ಇಲ್ಲಿ ಇಟ್ಕೊಳ್ಳಿ ಅಂತ ನೀಟಾಗಿ ಹೇಳ್ಕೊಟ್ಟಿದ್ದೀನಿ ಅವ್ರಿಗೆ. ಯೂನಿಫಾರ್ಮ್ಸು, ಬೆಲ್ಟು, ಟೇಪು ಆ ಜಾಗದಲ್ಲಿ ಅವ್ರಿಗೂ ಒಂಥರ ಆಟ ಥರ ಮಾಡ್ಕೊಂಬಿಡ್ತಾರೆ ಅವರು. ಯಾರು ಫಸ್ಟ್ ಮಾಡ್ತಾರೆ ನೋಡೋಣ, ಯಾರು ನೀಟಾಗಿ ಮಾಡ್ತಾರೆ ನೋಡೋಣ, ಈ ರೀತಿ ಮಾಡಿಕೊಂಡ್ರೆ ಲಾಂಡ್ರಿ ಅನ್ನೋದು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೋಬೋದು, ಯಾವಾಗಲೂ ನೀಟಾಗೇ ಇರುತ್ತೆ. ನೆಕ್ಸ್ಟ್ ಈಗ ನಂಗೆ ಮೆಂತ್ಯ ಪಲಾವ್ಗೆ ಫಸ್ಟ್ ಒಂದು ಮಿಕ್ಸಿ ತೊಗೊಂಡು ದೊಡ್ಡ ಹಸಿ ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಾಯಿ, ಒಂದು ಕಾಲು ಭಾಗದಷ್ಟು ಕಾಯಿ, ಆಮೇಲೆ ಕಸೂರಿ ಮೇಥಿ, ಆಮೇಲೆ ಸೋಂಪು, ಇದಿಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಆ್ಯಸ್ ಯೂಶುವಲ್, ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ಒಳ್ಳೆ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಕುಕ್ಕರ್ ಇಟ್ಟು ಸ್ವಲ್ಪ ಈರುಳ್ಳಿ ಹಾಕಿ, ಟೊಮ್ಯಾಟೊ ಹಾಕಿ, ಕಟ್ ಮಾಡ್ಕೊಂಡಿರೋಂಥ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದೇ ಬರೋದು ಮೇನಾಗಿ. ಸೊಪ್ಪನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಒಂದು ಪರ್ಸೆಂಟು ಕಹಿ ಬರಲ್ಲ, ಅದೊಂಥರ ಸ್ಪೆಷಲ್ ಘಮ ಬರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಡ್ರೈ ಕಸೂರಿ ಮೇಥಿನೂ ಸ್ವಲ್ಪ ಹಾಕೋದ್ರಿಂದ ಮೇಲೆ ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ. ಹೋಟೆಲಲ್ಲಿ ಮೆಂತ್ಯ ಭಾತ್ ತಿಂತೀರಲ್ಲ, ಅದೇ ಥರ ಟೇಸ್ಟ್ ಇರುತ್ತೆ. ಅದಕ್ಕೆ ಚಟ್ನಿ, ಹುರ್ಗಡ್ಲೆ ಚಟ್ನಿನೋ, ಕಾಯಿ ಚಟ್ನಿನೋ ಅಥವಾ ಕಡಲೆ ಬೀಜ ಚಟ್ನಿನೋ ಮಾಡ್ಕೋಬೋದು. ನಾನಿವತ್ತು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಸೌತೆಕಾಯಿ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಮೊಸರು ಹಾಕ್ಬಿಟ್ಟು ಸ್ವಲ್ಪ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಖಾರವಾಗಿ ಮಾಡಿಕೊಂಡ್ರೆ ಪಲಾವ್ನ ಮೊಸರು ಬಜ್ಜಿ ಮಾಡ್ಕೋತೀನಿ, ಇಲ್ಲ ಸಪ್ಪೆ ಸ್ವಲ್ಪ ಮಗಳು ತಿನ್ನುವಾಗ ಚಿಕ್ಕವಳು ತಿನ್ನಬೇಕಲ್ಲ, ಆಗ ನಾನು ಚಟ್ನಿ ಮಾಡ್ಕೊಂಬಿಡ್ತೀನಿ. ದೊಡ್ಡವರೆಲ್ಲರೂ ಸಪ್ಪೆ ತಿನ್ನೋಕ್ಕಾಗಲ್ಲ ಅಂತ ಚಟ್ನಿ ಮಾಡ್ಕೊಂಬಿಟ್ರೆ ಬ್ಯಾಲೆನ್ಸ್ ಆಗೋಗುತ್ತೆ. ನೋಡಿ, ಈ ರೀತಿ ಫಸ್ಟು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಸೊ ಒಂದೊಂದು ಕಡ್ಡಿ ಹಾಗೆ ದೊಡ್ಡ ದೊಡ್ಡದಾಗೇ ಇದೆ, ಬಟ್ ಎಷ್ಟೊಂದು ಸೊಪ್ಪು ಹಾಕಿದ್ದಿದ್ದು ನೋಡಿ, ಇಷ್ಟೇ ಆಗಿದೆ ಆಯಿತಾ. ಫುಲ್ಲು ಕುಕ್ಕರ್ ತುಂಬ ಸೊಪ್ಪು ಹಾಕಿದ್ದಿದ್ದು, ಬೆಂದಾದಮೇಲೆ ಸೊಪ್ಪು ಯಾವಾಗಲೂ ಅಷ್ಟೇ ಅಲ್ವಾ, ಸ್ವಲ್ಪ ಆಗೋಗುತ್ತೆ ಆಯಿತಾ. ನೆಕ್ಸ್ಟು ಆಮೇಲೆ ನೆನೆಸಿರುವಂಥ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡೂವರೆ ಪಾವು ಮಾಡ್ತಾಯಿದ್ದೀನಿ. ಅದ್ರ ತಕ್ಕಾಗೆ ನೀರು ಹಾಕ್ಕೋಬೋದು. ಉದುದ್ರಾಗಿ ತುಂಬ ಚೆನ್ನಾಗಾಗುತ್ತೆ. ನೀರು ನಿಮ್ಮ ಅಕ್ಕಿ ತಕ್ಕಂಗೆ ಹಾಕ್ಕೋಬೋದು. ನಾನು ಹೆಂಗೆ ಹಾಕಿದ್ದೆ ಅಂದರೆ ಡಬಲ್ಲೇ ಹಾಕಿದ್ದೆ, ಎರಡೂವರೆ ಗ್ಲಾಸ್ಗೆ ಐದು ಗ್ಲಾಸ್ ಹಾಕಿದ್ದೆ. ಕೆಲವು ಅಕ್ಕಿ ಕಡಿಮೆ ನೀರು ಎಕ್ಸ್ಪೆಕ್ಟ್ ಅಂದರೆ ಹಿಡಿಸುತ್ತೆ, ಕೆಲವು ಅಕ್ಕಿಗಳು ಜಾಸ್ತಿ ನೀರು ಹಿಡಿಸುತ್ತೆ, ಒದಗುತ್ತೆ ಅಂತಾರಲ್ಲ ಅಂಥ ಅಕ್ಕಿಗಳು. ಸೊ ನಾನು ಡಬಲ್ಲೇ ಹಾಕಿದ್ದೆ ಆಯಿತಾ. ಸ್ವಲ್ಪ ಡಬಲ್ಗಿಂತ ಸ್ವಲ್ಪ ಕಡಿಮೆ ಅನ್ಬೋದು. ಈಗ ಐದು ಗ್ಲಾಸ್ಗಿಂತ ನಾಲ್ಕೂವರೆ ಗ್ಲಾಸ್ ಹಾಕಿದ್ದೆ, ಯಾಕೆಂದರೆ ಮಿಕ್ಸಿದು ನೀರು ಅದು ಇದು ಎಲ್ಲ ನೀರು ಹಾಕಿರ್ತೀವಲ್ವ, ಅದರ ಪ್ರಕಾರ ನಾವು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟೂ ಅಷ್ಟೇ, ನೀವು ನೋಡ್ತಾ ಇರ್ಬೋದು, ನೋಡ್ತಾ ಇದ್ರೇ ನನಗೆ ಈಗಲೂ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಏಲಕ್ಕಿ ಚೆನ್ನಾಗಿ ಹಾಕಿ, ಸೋಂಪು ಚೆನ್ನಾಗಿ ಹಾಕಿ, ಪಲಾವ್ ಅಂದ್ರೇ ಒಂಥರ ಫ್ರೇಗ್ರೆನ್ಸ್ ಇರೋ ಒಂದು ಐಟಮು, ಚೆನ್ನಾಗಿ ಘಮ ಘಮ ಅಂತ ಇರಬೇಕು. ಸೊ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಮ ಇದು ಇಂಪಾರ್ಟೆಂಟೇ ಮರ್ತೋಯ್ತು, ಕಲ್ಲು ಹೂವು.
ಒಗ್ಗರಣೆಗೆ ಕಲ್ಲು ಹೂ ಹಾಕಬೇಕು. ಆಗಲೇ ನಮಗೆ ಹೋಟೆಲ್ ಸ್ಟೈಲ್ ಬರಬೇಕು ಅಂದರೆ ಕಲ್ಲು ಹೂನೇ ಹಾಕುವಂಥದ್ದು. ನೆಕ್ಸ್ಟ್ ಸೆಕೆಂಡ್ ಟಿಪ್ ಬಂದು ನೀವೇನು ಫಾಲೋ ಮಾಡಬೇಕು ಅಂದರೆ, ನಾವು ಏನೇ ತೊಗೊಂಡ್ರು ಆ ಜಾಗದಲ್ಲಿ ವಾಪಸ್ ಇಟ್ಬಿಡಬೇಕು. ರಿಮೋಟ್ ತೊಗೋತೀವ ವಾಪಸ್ ಇಡಬೇಕು, ಏನೋ ನೇಲ್ ಕಟ್ರ್ ತೊಗೋತೀವ ವಾಪಸ್ ಇಡಬೇಕು, ಏನೋ ಪೇಸ್ಟ್ ತೊಗೋತೀವ ವಾಪಸ್ ಇಡಬೇಕು. ಇದನ್ನು ನಾವಲ್ದೇ ಮಕ್ಕಳ ಕೈಲೂ ಮತ್ತು ಮನೆಯವರು ಎಲ್ಲರೂ ಫಾಲೋ ಮಾಡೋಂಗೆ ಫೋನ್ ನೋಡ್ಕೋಬೇಕು. ಯಾವಾಗ ನಾವು ಯಾವ ವಸ್ತು ಎಲ್ಲಿಂದ ತೊಗೊತೀವಿ ಅಲ್ಲೇ ವಾಪಸ್ ಇಡ್ತೀವೋ ಅದು ಯಾವಾಗಲೂ ಆರ್ಗನೈಸ್ಡ್ ಆಗಿರುತ್ತೆ. ಮನೆಯಲ್ಲಿ ಹರಡ್ದಂಗೆ ಇರಲ್ಲ, ಎಲ್ಲೆಲ್ಲೋ ಏನೇನೋ ಇರ್ತೀವಿ. ಒಂದು ಚೇರ್ ಕೂಡ ಅಷ್ಟೇ, ನನಗೆ ಪರ್ಸ್ನಲಿ ನನಗೇನು ಅಂದರೆ ಒಂದು ಚೇರ್ ಹೆಂಗಿರುತ್ತೋ ಯಾವ ಆ್ಯಂಗಲಲ್ಲಿರುತ್ತೋ ಹಾಗೆ ಇರಬೇಕು ಅಂತ ಇಷ್ಟ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಸ್ವಲ್ಪ ಹಾಗೆ ಹಾಗೆ ಮಾಡ್ತಾ ಇರ್ತಾರೆ. ಅವ್ರಿಗೂ ಎಷ್ಟು ಹೇಳಬೇಕು ಅಷ್ಟು ಹೇಳ್ತೀನಿ. ತುಂಬ ಪ್ರೆಷರ್ ಹಾಕೋಕ್ಕೆ ಹೋಗಲ್ಲ, ಹಂಗೆ ಮಾಡು ಹೀಗೆ ಮಾಡು ಅಂದರೆ ಅವ್ರಿಗೆ ಪ್ರೆಷರೈಸ್ಡ್ ಫೀಲ್ ಆಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ನಾನೇ ಸ್ವಲ್ಪ ನೋಡಿದಾಗೆಲ್ಲ ಯಾವಾಗ ಯಾವಾಗ ನೋಡ್ತಾ ಇರ್ತೀವೋ ಆವಾಗೆಲ್ಲ ಮಾಡ್ತಾ ಇರಬೇಕು. ಯಾವಾಗ ಈಗ ಫಾರ್ ಎಕ್ಸಾಂಪಲ್ ರೂಮಲ್ಲೇ ಯಾವಾಗಲೂ ಒಂದು ರೂಮಿಂದ ಇನ್ನೊಂದು ರೂಮ್ಗೆ ಹೋಗ್ತೀನಿ ಅಂದರೆ ಬರೀ ಕೈಯಲ್ಲಿ ಹೋಗೋಕ್ಕೆ ಹೋಗಬೇಡಿ. ಆ ರೂಮಲ್ಲಿ ಕುಡ್ದಿರೋ ಗ್ಲಾಸ್ ಇರ್ಬೋದು ಅಥವಾ ಒಗಿಬೇಕಾಗಿರೋ ಬಟ್ಟೆ ಇರ್ಬೋದು, ಬೆಡ್ಶೀಟ್ಸ್ ಇರ್ಬೋದು, ನೋಡ್ತೀರಾ ತೊಗೊಂಡು ಇನ್ನೊಂದು ರೂಮಿಗೆ ಅಲ್ಲಿ ಎಲ್ಲಿ ಇಡಬೇಕೋ ಅದನ್ನು ಇಟ್ಬಿಡಬೇಕು. ಆಮೇಲೆ ಥರ್ಡ್ ಬಂದ್ಬಿಟ್ಟು ಯಾವಾಗಲೂ ಅಷ್ಟೇ ಸಿಂಕಲ್ಲಿ ಐದಕ್ಕಿಂತ ಜಾಸ್ತಿ ಪಾತ್ರೆನ ಮಾಡ್ಕೊಳಕ್ಕೆ ಹೋಗಬಾರ್ದು. ನಾನು ಐದು ಅಂತ ಇಟ್ಕೊಂಡಿದ್ದೀನಿ, ನೀವು ಎಷ್ಟು ನಂಬರ್ ಇಟ್ಕೋಬೇಕು ಇಟ್ಕೋಬೋದು. ಅಡುಗೆ ಮಾಡೋ ಟೈಮಲ್ಲಿ ನಾನು ಅದನ್ನು ಕೌಂಟ್ ಮಾಡಲ್ಲ, ಬಟ್ ಬೇರೆ ಟೈಮಲ್ಲಿ ಏನಾದರೂ ನನ್ನ ಊಟ ಮಾಡಾಯಿತು, ಅದು ಇದು ಸಣ್ಣ ಪುಟ್ಟ ಕಾಫಿ ಗಿಫಿ ಆಗೋಯ್ತು ಅಂದರೆ ಅಲ್ಲೇ ತೊಳೆದು ಬಿಡಬೇಕು. ಈಗ ಒಂದು ಕಾಫಿ ಕುಡಿತೀವಿ ಅಂದರೆ ಅಲ್ಲಿ ಐದು ಸಾಮಾನಂತೂ ಆಗೇ ಆಗುತ್ತಲ್ಲ, ಮತ್ತು ರಾತ್ರಿ ಊಟ ಆಗೋವರೆಗೂ ನಾವು ಕಾಯೋಕ್ಕಿಂತನೂ ಸಂಜೆನೇ ತೊಳೆದ್ಬಿಟ್ರೆ ಒಂದೇ ಸತಿ ರಾಶಿ ಬಿಡೋದು ತಪ್ಪುತ್ತೆ. ಆಮೇಲೆ ಕಿಚನ್ನು ಯಾವಾಗಲೂ ಕ್ಲೀನಾಗಿರುತ್ತೆ. ನಾನು ಯಾವಾಗಲೂ ಹೇಳಬೇಕು ಹೇಳೋ ಹಂಗೆ ಕಿಚನ್ ಕ್ಲೀನಾಗಿರಬೇಕು ಅಂದರೆ ಸಿಂಕು ಮತ್ತು ಗ್ಯಾಸ್ ಸ್ಟೌವು ಸ್ಲ್ಯಾಬು ಇದಿಷ್ಟು ನೀಟಾಗಿ ಇದ್ಬಿಟ್ರೆ ಅಂತೂ ಮೇಲೆ ಸ್ವಲ್ಪ ಸ್ವಲ್ಪ ಒಂದೇ ಥರದ ಬಾಕ್ಸ್ಗಳು ಅದು ನೀಟಾಗಿದ್ಬಿಟ್ರೆ ನೀಟಾಗಿ ಕಾಣ್ತಾ ಇರುತ್ತೆ. ಅದನ್ನೇನು ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ ಅಂತ ಏನಿಲ್ಲ. ನೆಕ್ಸ್ಟ್ ಯಾವಾಗಲೂ ಆಲ್ವೇಸ್ ಫೋರ್ತ್ ಪಾಯಿಂಟ್ ಬಂದು ಅದೇನೆ, ಸ್ಲ್ಯಾಬ್ನ ಮತ್ತು ಸ್ಟೌ ಸ್ಟೌವ್ನ ಯಾವಾಗಲೂ ನೀಟಾಗಿ ಒಂದು ಬಟ್ಟೆ ಇಟ್ಕೊಂಡು ಒರೆಸ್ತಾನೇ ಇರಬೇಕು. ನಾವು ಎಲ್ಲ ಅಡುಗೆ ಎಲ್ಲ ಆಗಿಬಿಡ್ಲಿ ಆಮೇಲೆ ಒರೆಸ್ತೀವಿ ಅಂತ ಅನ್ನೋರು ಕೆಲವರು, ಕೆಲವರೆಲ್ಲ ಸ್ಟಾರ್ಟಿಂಗಲ್ಲೇ ಮಾಡ್ತಾ ಮಾಡ್ತಾನೆ ಸ್ವಲ್ಪ ಏನೋ ಚೆಲ್ಲೋಯ್ತು ಅಂದರೆ ಮಾಡ್ತಾ ಇರ್ತೀವಿ. ಸೊ ಯಾವಾಗಲೂ ಅಷ್ಟೇ ಸ್ಲ್ಯಾಬು ಮೇನ್ಲಿ ಖಾಲಿ ಇಟ್ಕೊಬೇಕು. ತುಂಬ ಜಾತ್ರೆ ಥರ ಸ್ಲ್ಯಾಬ್ ಮೇಲೆ ತುಂಬ ಇಟ್ಕೊಂಬಿಟ್ರೆ ಅಂದರೆ ನಾವು ಹೇಳ್ಬೋದು, ಕೆಲವು ಸತಿ ಅಡುಗೆ ಮನೆ ತುಂಬ ಚಿಕ್ಕದು ಅಂದರೆ ಏನೂ ಮಾಡೋಕ್ಕಾಗಲ್ಲ, ಸ್ಲ್ಯಾಬ್ ಮೇಲೆಲ್ಲ ಇಟ್ಕೋಬೇಕಾಗತ್ತೆ. ಆ ಟೈಮಲ್ಲಿ ಆರ್ಗನೈಸ್ಡಾಗಿ ನೀಟಾಗಿ ಜೋಡಿಸ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಇಲ್ಲ ಸ್ವಲ್ಪ ಸ್ಪೇಷಿಯಸ್ ಆಗಿದೆ, ಇಟಾಲಿಕ್ ಕಿಚನ್ ಇದೆ ಅಂದರೆ ಆದಷ್ಟು ಸ್ಲ್ಯಾಬ್ನ ಖಾಲಿಯಾಗಿ ಇಟ್ಕೊಂಡ್ರೆ ಕಿಚನ್ನು ದೊಡ್ಡದಾಗಿ ಕಾಣ್ತಾ ಇರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಕ್ಲೀನಾಗಿರುತ್ತೆ. ಫಿಫ್ತ್ ಹ್ಯಾಬಿಟ್ ಏನು ಅಂದರೆ ಡಸ್ಟಿಂಗ್. ಡಸ್ಟಿಂಗಿಗೆ ಅಂತಲೇ ಎರಡು ಮೂರು ದಿನಕ್ಕೊಂದ್ಸತಿ ಟೈಮ್ ಕೊಡಲೇಬೇಕು. ಮನೆ ದೊಡ್ಡದಾಗಿದೆ ಅಂದರೆ ಅರ್ಧ ಗಂಟೆ, ಚಿಕ್ಕದಿದೆ ಅಂದರೆ ಕಾಲು ಗಂಟೆಯಲ್ಲಿ. ಯಾಕೆಂದರೆ ನಾವು ಎರಡು ಮೂರು ದಿನಕ್ಕೆ ಒಂದ್ಸತಿ ಡಸ್ಟಿಂಗ್ ಮಾಡ್ತಾನೇ ಇರ್ತೀವಿ. ಹತ್ತು ದಿನ ಇಪ್ಪತ್ತು ದಿನ ಆದ್ರೂ ಡಸ್ಟಿಂಗ್ ಮಾಡಿರಲ್ಲ, ಏಕೆಂದರೆ ಎಲ್ಲೆಲ್ಲೋ ಧೂಳುಗಳಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಟಿ ವಿ ಸಂದಿಲಿರ್ಬೋದು, ಫ್ರಿಜ್ ಮೇಲಿರ್ಬೋದು, ಯಾವ್ದಾದ್ರು ಸಂದಿ ಮೂಲೆಯಲ್ಲಿರ್ಬೋದು, ಜೇಡ ಎಲ್ಲಾರು ಕಟ್ಟಿರುತ್ತೆ, ಸ್ಪೈಡರ್ ವೆಬ್ಬು, ಅದೆಲ್ಲ ತೆಗಿಯುವಂಥದ್ದು ನೋಡ್ತಾ ಇರ್ತೀವ, ಕಸ ಗುಡಿಸ್ತಾ ಇರ್ತೀವ. ಕಸ ಗುಡಿಸ್ತಾ ಗುಡಿಸ್ತಾ ಅದನ್ನು ಕ್ಲೀನ್ ಮಾಡ್ಕೊಂಬಿಟ್ರೆ ಯಾವಾಗಲೂ ನೀಟಾಗಿರುತ್ತೆ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಇಲ್ಲಿ ನಾನು ಹುರುಳಿ ಮೊಳಕೆ ಸಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಮಟನ್ ಮಸಾಲೆ ಇಟ್ಟು ಮಾಡ್ತೀನಿ. ಇದಕ್ಕೆ ನಾನು ಒಣ ಕೊಬ್ಬರಿ ಯೂಸ್ ಮಾಡಿದ್ದೆ. ಒಣ ಕೊಬ್ಬರಿ ಫುಲ್ ಒಣ ಕೊಬ್ಬರಿನೇ ಹಾಕಿದ್ದೆ. ಟೇಸ್ಟು ಇನ್ನೂ ಚೆನ್ನಾಗಿ ಬಂದಿತ್ತು. ಒಣ ಕೊಬ್ಬರಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿದ್ದೆ. ಈರುಳ್ಳಿ ಒಂದೇ ಒಂದು ಈರುಳ್ಳಿ ಹಾಕಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಯಾವಾಗಲೂ ಚಿಕನ್ ಸಾರು, ಮಟನ್ ಸಾರು ಅಥವಾ ಈ ರೀತಿ ಮಸಾಲೆ ಸಾರು ಮಾಡ್ತೀರಾ ಅಂದರೆ ನುಣ್ಣಗೆ ರುಬ್ಕೊಂಡ್ರೆ ಸಾರು ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡು ಕುಕ್ಕರಲ್ಲೇ ಎಲ್ಲ ಒಂದೇ ವಿಸಿಲ್ ಕೂಗಿಸ್ಬಿಡೋಣ ಅಂತ ಅಂತ ಅಂದ್ಕೊಂಡೆ ನಾನು. ಒಂದು ಕುಕ್ಕರ್ ತೊಗೊಂಡು ಎಣ್ಣೆ ಹಾಕಿದೆ. ಆಮೇಲೆ ಈರುಳ್ಳಿ ಹಾಕಿ, ನೆನೆಸಿರುವಂಥ ಮೊಳಕೆ ಬಂದಿರುವಂಥ ಕಾಳುಗಳನ್ನ ಹಾಕಿ, ಬದನೆಕಾಯಿ, ಆಲೂಗಡ್ಡೆ ಇರಲಿಲ್ಲ, ಆಲೂಗಡ್ಡೆ ಇದ್ದರೆ ಅದನ್ನು ಹಾಕ್ಕೋಬೋದು. ಆ ಥರ ಹಾಕ್ಕೊಂಡು ಮತ್ತು ಒಂದೇ ಒಂದು ಟೊಮ್ಯಾಟೊನ ಕಟ್ ಮಾಡಿ ಹಾಕಿದೆ. ಮತ್ತು ಕರ್ಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೋಬೇಕು. ಅರಶಿನ, ಉಪ್ಪು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಆಮೇಲೆ ಚೆನ್ನಾಗಿ ಫ್ರೈ ಮಾಡಾದಮೇಲೆ ರುಬ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಬೇಕು. ಎಲ್ಲಿವರೆಗೂ ಫ್ರೈ ಮಾಡಬೇಕು ಅಂದರೆ ಸ್ವಲ್ಪ ಎಣ್ಣೆ ತೇಲ್ ಬರಬೇಕು, ಆಗಲೇ ಮಸಾಲೆ ಸಾರು ತುಂಬ ಚೆನ್ನಾಗಿರುತ್ತೆ. ನಾವು ಮಸಾಲೆ ಹಾಕಿದ ತಕ್ಷಣ ನೀರು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಆಮೇಲೆ ವಿಸಿಲ್ ಬಂದಿದ್ದ ಮಾಡಿಬಿಡ್ತೀವಿ. ಆ ಥರ ಬಂದರೆ ಟೇಸ್ಟು ಅದೊಂಥರ ಬರುತ್ತೆ. ಸೊ ತುಂಬ ಕರೆಕ್ಟಾಗಿ ತುಂಬ ಚೆನ್ನಾಗಿ ಬರಬೇಕು ಫ್ಲೇವರು, ಕಾಳಿಂದು ಫ್ಲೇವರು ಇದೆಲ್ಲ ತುಂಬ ಚೆನ್ನಾಗಿ ಬರಬೇಕು ಅಂದರೆ ಎಣ್ಣೆಯಲ್ಲಿ ಕಾಳನ್ನು ಹುರಿಬೇಕು, ಮಸಾಲೆನೂ ಹುರಿಬೇಕು. ಆಮೇಲೆ ಹುರಿದಾದ್ಮೇಲೆ, ಮಸಾಲೆ ಹುರಿದಾದ್ಮೇಲೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿಗೆ ನೀರನ್ನು, ಬಿಸಿನೀರು ಯೂಸ್ ಮಾಡಿದ್ರೆ ಬೆಸ್ಟು. ನೀರನ್ನು ಹಾಕಿ ಚೆನ್ನಾಗಿ ಉಪ್ಪೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಬಿಟ್ರೆ ಸೂಪರಾಗಿರೋಂಥ ಮೊಳಕೆ ಸಾರು, ಹುರುಳಿ ಮೊಳಕೆ ಸಾರು ರೆಡಿಯಾಗೋಗುತ್ತೆ. ನೆಕ್ಸ್ಟ್ ನೋಡಿ, ಜೊತೆ ಜೊತೆಗೆ ನಾನು ಕ್ಲೀನಿಂಗು ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ಲ್ಯಾಬ್ ನೋಡಿ ನಮ್ಮದು ಎಷ್ಟು ಚಿಕ್ಕದು, ತುಂಬಾ ಅಂದರೆ ತುಂಬ ಚಿಕ್ಕದು, ಬೇರೆ ಆಪ್ಷನ್ ಇಲ್ಲ, ಎಲ್ಲ ಅಲ್ಲೇ ಇಟ್ಕೊಂಡಿದ್ದೀನಿ. ನೋ ನೀವೇ ನೋಡ್ತೀರಾ ನಾನು ದೊಡ್ಡ ಹೊಸ ಮನೇಲಿ ಹೇಗೆ, ದೊಡ್ಡದು ಅನ್ನೋಕ್ಕಿಂತ ಹೊಸ ಮನೇಲಿ ಹೆಂಗೆ ಹೆಂಗೆ ಅರೇಂಜ್ ಮಾಡ್ಕೊಳ್ತೀನಿ ಅಂತ. ನನಗೇನೋ ಪ್ಲ್ಯಾನ್ಸ್ ಇದೆ, ನೋಡೋಣ ಯಾವ ಮಟ್ಟಿಗೆ ಎಕ್ಸ್ ಎಕ್ಸಿಕ್ಯೂಷನ್ ಮಾಡ್ತೀನಿ ಅಂತ. ಮತ್ತು ಜೊತೆಗೆ ಹಸ್ಬೆಂಡ್ಗೂ ಅಷ್ಟೇ ಸ್ವಲ್ಪ ಪಪಾಯ ಎಲ್ಲ ಕಟ್ ಮಾಡಿಕೊಡಿ ಅಂತ ಹೇಳಿದ್ದೆ, ಪಾಪ ಹೆಲ್ಪ್ ಮಾಡ್ತಾರೆ ತುಂಬಾ. ನೆಕ್ಸ್ಟ್ ಈಗ ಸ್ಲ್ಯಾಬೆಲ್ಲ ನೀಟ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಆಯಿತು. ಈಗ ಸಾಂಬಾರು ಆಯಿತು. ಎರಡು ಕುಕ್ಕರಲ್ಲಿ, ಒಂದು ಕುಕ್ಕರಲ್ಲಿ ಸಾಂಬಾರು, ಇನ್ನೊಂದು ಕುಕ್ಕರಲ್ಲಿ ಮೆಂತ್ಯ ಬಾತು ಇಟ್ಟಿದ್ದೀನಿ. ಎರಡು ಹಾಕಿದ ತಕ್ಷಣ ಆಮೇಲೆ ಸ್ವಲ್ಪ ನನಗೇನೋ ಕಸಿ ಬಿಸಿ ಅನಿಸ್ತಿತ್ತು, ಫಸ್ಟು ಎಲ್ಲ ಒರೆಸ್ಬಿಡೋಣ, ಆಮೇಲೆ ಮೊಸರು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ಮೊಸರು ಬಜ್ಜಿ ಆಮೇಲೆ ಮಾಡಿದೆ, ಆಯಿತಾ. ನೆಕ್ಸ್ಟ್ ಸಿಕ್ಸ್ತ್ ಟಿಪ್ಪು, ಇದು ನಿಮಗೆ ತುಂಬಾ ಯೂಸ್ ಆಗುತ್ತೆ. ಡೈಲಿ ಇದನ್ನು ಫಾಲೋ ಮಾಡಿ. ಅಡುಗೆ ಮನೇಲಿ ಯಾವ್ದಾನ ಐದು ಬಾಕ್ಸ್ನ ಸೆಲೆಕ್ಟ್ ಮಾಡಿ ಡೈಲಿ ಅಷ್ಟೇ. ಸ್ಟಾರ್ಟಿಂಗ್ ಬೇಕಾದ್ರೆ ಎರಡು ಬಾಕ್ಸಿಂದನೂ ಸೆಲೆಕ್ಟ್ ಮಾಡ್ಕೋಬೋದು. ಈ ವಾರ ಯಾವ್ದಾನ ಎರಡು ಬಾಕ್ಸ್ನ ಸೆಲೆಕ್ಟ್ ಮಾಡಿ ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಇಟ್ಬಿಡಬೇಕು. ಅದರ ಸಾಮಾನು ಇರಲಿ ಇಲ್ಲದೆ ಇರಲಿ, ಇದ್ದರೆ ಅದೊಂದು ಕವರ್ಗೆ ಹಾಕು, ಒಂದು ಪೇಪರ್ಗೆ ಹಾಕ್ಬಿಟ್ಟು ಬೇರೆ ಬಾಕ್ಸ್ಗೆ ಹಾಕ್ಬಿಟ್ಟು ಆಮೇಲೆ ಅದನ್ನು ಫಿಲ್ ಮಾಡಿ ನೈಟೆಲ್ಲ ಒಣಗಿಸ್ ಫಿಲ್ ಮಾಡಿ ಅಂತೀನಿ, ವಾಶ್ ಮಾಡಿ ನೈಟೆಲ್ಲ ಒಣಗಿಸ್ಬಿಟ್ಟು ಮಾರನೇ ದಿನ ಫಿಲ್ ಮಾಡಬೇಕು. ಡೈಲಿ ಇದೇ ಥರ ಮಿನಿಮಮ್ ಎರಡು ಬಾಕ್ಸು, ಸ್ಟಾರ್ಟಿಂಗಲ್ಲಿ ಎರಡು ಬಾಕ್ಸು, ಆಮೇಲೆ ನೆಕ್ಸ್ಟ್ ವೀಕ್ ಮೂರು ಬಾಕ್ಸ್, ಡೈಲಿ ಮೂರು ಮೂರು ಬಾಕ್ಸು. ಡೀಪ್ ಕ್ಲೀನಿಂಗ್ ಮಾಡೋ ಅವಶ್ಯಕತೆಯೇ ಇರಲ್ಲ ಅಲ್ವಾ. ಸೊ ಡೈಲಿ ನಾವು ಮೂರು ಮೂರು ಬಾಕ್ಸು ತೊಳಿತಾ ಹೋದರೆ ಒಂದು ತಿಂಗಳು, ತಿಂಗಳೂ ಬೇಡ, ಒಂದು ಹದಿನೈದು ದಿನಕ್ಕೆಲ್ಲ ಎಲ್ಲ ಬಾಕ್ಸ್ಗಳನ್ನು ತೊಳೆದಾಕ್ಬಿಟ್ಟಿರ್ತೀವಿ ನಾವು. ಮತ್ತು ಅದೇ ತೊಳಿತೀವಿ, ಮತ್ತು first box first day first ಡೇಯಲ್ಲಿ ಯಾವ್ದು ತೊಳೆದಿರ್ತೀವಿ ಅದೇ ತೊಳೆದಿರ್ತೀವಿ. ಡೀಪ್ ಕ್ಲೀನಿಂಗ್ ಅಂತ ಆಗೋದೇ ಇಲ್ಲ.
ನೆಕ್ಸ್ಟು ಯಾವ್ದಾನ ಒಂದು ಕಾರ್ನರ್ ಸೆಲೆಕ್ಟ್ ಮಾಡ್ಕೋಬೇಕು. ಅಡುಗೆ ಮನೇಲಿ ಏನಾದರೂ ತುಂಬ ಜಿಡ್ಡಿದೆ, ಮಸಾಲೆ ಎಲ್ಲ ಎಗ್ರಿದೆ ಅಂದರೆ ಅದನ್ನು ಸ್ವಲ್ಪ ನೀಟಾಗಿ ಸ್ಟೀಲ್ ಸ್ಕ್ರಬ್ಬರು ಎಲ್ಲ ಯೂಸ್ ಮಾಡಿಕೊಂಡು, ಏನಾದರೂ ಡಿಶ್ ವಾಷಿಂಗ್ ಲಿಕ್ವಿಡು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನೀಟಾಗಿ ಉಜ್ಜಿಬಿಟ್ರೆ ಆ ಪಾರ್ಟ್ ಕ್ಲೀನಾಗಿ ಹೋಗುತ್ತೆ. ಸೊ ಡೈಲಿ ಇದನ್ನೆಲ್ಲ ಡೈಲಿ ಫಾಲೋ ಮಾಡಿದ್ರೆ ಅದೇನೋ ಡೀಪ್ ಕ್ಲೀನ್ ಮಾಡಬೇಕು, ಒಂದೇ ದಿನ ತುಂಬ ಸ್ಟ್ರೇನ್ ಮಾಡ್ಕೊಂಡು ಕೆಲಸ ಮಾಡ್ಕೋಬೇಕು, ಇಂಥ ಎಲ್ಲ ಪ್ರಮೇಯ ಬರಲ್ಲ, ಆಯಿತಾ? ಇನ್ಮೇಲೆ ಈ ರೀತಿ ಮಾಡಿ ಡೈಲಿ ಎರಡು, ಸ್ಟಾರ್ಟಿಂಗ್ ಎರಡು, ಆಮೇಲೆ ಮೂರು, ಅದೇ ಥರ ನಾನು ಹೆಂಗೆ ಮಾಡ್ತೀನಿ ಅಂದರೆ ಐದು, ಚಿಕ್ಕ ಚಿಕ್ಕದಿದ್ದರೆ ಐದು, ತುಂಬ ದೊಡ್ಡದಿದ್ದರೆ ಒಂದು ತೊಳೆದ್ರೂ ಸಾಕು. ಈಗ ದೊಡ್ಡ ದೊಡ್ಡದು ರಾಗಿ ಹಿಟ್ಟು ಹಾಕಿರ್ತೀವಿ, ಅದು ಹಾಕಿರ್ತೀವಿ, ಇದು ಹಾಕಿರ್ತೀವಿ, ಅದೆಲ್ಲ ಖಾಲಿ ಆದಾಗ ವಾಶ್ ಮಾಡಿಕೊಂಡ್ರೆ ಬೆಸ್ಟು. ಇದು ಸಣ್ಣ ಪುಟ್ಟ ಬಾಕ್ಸ್ಗಳು, ಏನೋ ಒಂದು ಹುರ್ಗಡ್ಲೆ ಹಾಕಿದ್ವು, ಬೇಳೆ ಆಗಿರ್ಬೋದು, ಅದನ್ನೆಲ್ಲ ಆಗಾಗ ಬೇಕಾದ್ರೆ ಒಂದು ಕವರ್ಗೆ ಹಾಕಿ ಮಾರನೇ ದಿನ ಡ್ರೈ ಆದಮೇಲೆ ಹೆಂಗಿದ್ರು ಫ್ಯಾನ್ಗಳು ಅದು ಇದು ಯೂಸ್ ಮಾಡ್ತಾನೆ ಇರ್ತೀವಿ ಬಟ್ಟೆ ಒಣಗೋಕ್ಕೆ ಎಲ್ಲನೂ, ಮುಂದಿನ ದಿ ಮಾರನೇ ದಿನ ಒಣಗೋಗಿರುತ್ತೆ. ಆವಾಗ ರೀಫಿಲ್ ಮಾಡಿಕೊಂಡ್ರೆ ಕಿಚನು ಅಷ್ಟೇ ನೀಟಾಗಿ ಕಾಣ್ತಾ ಇರುತ್ತೆ, ನಮಗೆ ಡೀಪ್ ಕ್ಲೀನಿಂಗ್ ಸ್ಟ್ರೇನ್ ಇರಲ್ಲ. ನೆಕ್ಸ್ಟು ಬಂದು ಸ್ವೀಪಿಂಗ್, ಸೆವೆಂತ್ ಪಾಯಿಂಟ್ ಬಂದು ಸ್ವೀಪಿಂಗ್. ನಮ್ಗೆ ಯಾವಾಗ ಯಾವಾಗ ಗಲೀಜು ಕಾಣ್ತಾ ಇದೆ ನೆಲದ ಮೇಲೆ ಅಂದರೆ ಅದನ್ನು ಗೂಡಿಸಿ ಎತ್ತಾಕ್ಬಿಡ್ಬೇಕು. ವಾ ನಾವು ದಿನಕ್ಕೆ ಎರಡೇ ಸತಿ ಗೂಡ್ಸೋದು, ಹಾಗೆ ಇರಲಿ ಅಂತ ಬಿಡೋದ್ರಿಂದ ಮನೆ ತುಂಬ ಗಲೀಜಾಗಿ ಕಾಣುತ್ತೆ. ನೆಲ ಯಾವಾಗಲೂ ನೀಟಾಗಿರಬೇಕು, ಎಸ್ಪೆಷಲಿ ಹಾಲು. ಯಾರಾದರೂ ಏನಾದರೂ ಗೆಸ್ಟ್ಗಳು ಬಂದರೆ ಎಂಟ್ರೆನ್ಸ್ ರೂಮು ಮತ್ತು ಹಾಲು ನೀಟಾಗಿ ಇಟ್ಬಿಟ್ರೆ ಅಂತೂ ಯಾರೂ ಏನೋ ತುಂಬ ಕ್ಲೋಸು ಅಂದರೆ ರೂಮ್ಗೆ ಅದಕ್ಕೆ ಇದಕ್ಕೆ ಬರ್ಬೋದು. ಸಣ್ಣ ಪುಟ್ಟ ರಿಲೇಟಿವ್ಸು, ಫಾರ್ ರಿಲೇಟಿವ್ ಫ್ರೆಂಡ್ಸ್ ಯಾರಾದರೂ ಬರ್ತಾರೆ ಅಂದರೆ ಹಾಲ್ ಬಂದು ಕುತ್ಕೊಳ್ಳೋಂಥದ್ದು. ಸೊ ನಮಗೆ ಯಾವಾಗಲೂ ಅಷ್ಟೇ, ನಾವು ಯಾವಾಗ ನೀಟಾಗಿ ಇಟ್ಟಿರ್ತೀವಿ ಆವಾಗ ನೆಂಟರುಗಳು ಬರಲ್ಲ. ಯಾವಾಗ ಸ್ವಲ್ಪ ಹಾಗೆ ಹಿಂಗೆ ಗಲೀಜಾಗಿರುತ್ತೆ ಆವಾಗಲೇ ನೆಂಟರುಗಳು ಬರ್ತಾರೆ. ಸೊ ಟೆನ್ಷನ್ನೇ ಬೇಡ ನಮಗೆ, ಅಯ್ಯೋ ನೀಟೇ ಇಟ್ಟಿಲ್ವಲ್ಲ ಯಾರಾದರೂ ಏನಾದ್ರು ಅಂದ್ಕೊಂಡ್ರೇನೋ. ಅವ್ರು ಹಾಗೆ ಅಂದರೆ ಒಂದು ಕ್ಷಣಕ್ಕೆ ಬಂದು ಒಂದು ಅರ್ಧ ಗಂಟೆಗೆ ಬಂದವರು ಅವ್ರು ಜಡ್ಜ್ ಮಾಡಿಬಿಡ್ತಾರೆ. ಏನು ನಾವು ಬೇರೆ ಟೈಮಲ್ಲಿ ಹೆಂಗೆ ಇಟ್ಕೊಂಡಿದ್ದೀವಿ ಅವ್ರಿಗೆ ಮ್ಯಾಟ್ರ್ ಆಗಲ್ಲ, ಆ ಅರ್ಧ ಗಂಟೆಯಲ್ಲಿ ಅವ್ರು ಜಡ್ಜ್ ಮಾಡ್ತಾರೆ ಏನು ಮನೆ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂತ. ಸೊ ಆದಷ್ಟು ಏನೇ ಆಗಿದ್ರು ಮಾತ್ರ ಹಾಲು ನೀಟಾಗಿ ಇಟ್ಕೊಂಡ್ಬಿಡ್ಬೇಕು. ರೂಮಲ್ಲಿ ಹೆಂಗೋ ಆಗಲಿ ಏನೋ ಒಂದು ನಿಧಾನಕ್ಕೆ ಹಂಗೆ ಮಾಡಿಕೊಂಡ್ರೆ ಆಯಿತು. ಆದಷ್ಟು ಯಾವಾಗಲೂ ಅಷ್ಟೇ ಹಾಲಲ್ಲಿ ಕಸ ಗುಡಿಸ್ತಾನೆ ಇರಬೇಕು. ಅಂದರೆ ಏನಾದರೂ ಇದೆ ಅಂದರೆ ಪದೇ ಪದೇ ಗುಡ್ಸೋದೂ ಸರಿ ಹೋಗಲ್ಲ. ಗುಡಿಸ್ತಾ ಇದ್ದರೆ ಏನೋ ಒಂದು ಕ್ಲೀನ್ ಮಾಡ್ಕೊಂಡ್ವಿ, ಕೂತ್ಕೊಂಡು ಸೊಪ್ಪನ್ನು ಕ್ಲೀನ್ ಮಾಡ್ಕೊಂಡ್ವಿ, ಆಗಿಂದಾಗಲೇ ಕ್ಲೀನ್ ಮಾಡಿಕೊಂಡ್ರೆ ಅದು ಐದು ನಿಮಿಷ ಬಿಡೋದು ಬೇಡ. ಸ್ವಲ್ಪ ಸೊಪ್ಪು ಸಾರು ಎಲ್ಲ ಅರೇಂಜ್ ಮಾಡಿ ಬರ್ತೀವಿ, ಆಮೇಲೆ ಎತ್ತುತ್ತೀವಿ ಅಂದ್ರೂ ಯಾ ಒಂಥರ ಆಗ್ತಿರುತ್ತೆ. ಸೊ ಈಗ ಮಾಡಿಬಿಟ್ವ ಎತ್ಬಿಡ್ಬೇಕು, ಅದಕ್ಕೆ ಒಂದು ಹತ್ತು ಸೆಕೆಂಡ್ ಅಷ್ಟೇ ಟೈಮ್ ಹಿಡ್ಸೋದು. ಆಮೇಲೆ ಪೋಸ್ಟ್ಪೋನ್ ಮಾಡ್ತೀವಿ ಅಂದರೆ ಮತ್ತೆ ಅದು ಗಲೀಜಾಗೆ ಕಾಣುತ್ತೆ. ಸೊ ಯಾವಾಗ ಯಾವಾಗ ಗಲೀಜು ಕಾಣ್ತಾ ಇರುತ್ತೆ ಆಗೆಲ್ಲ ಪೊರ್ಕೆ ತೊಗೊಂಡು ಗೂಡಿಸಿ ಎತ್ತಾಕಬೇಕು. ಕೆಲವರೆಲ್ಲ ಮೂಲೆಗೆ ದಬ್ಬಿಡ್ತಾರೆ, ಅದನ್ನು ಮಾಡಬಾರ್ದು, ಎತ್ತಾಕ್ಬಿಡ್ಬೇಕು, ಆಗ ನೀಟಾಗಿ ಇರುತ್ತೆ. ನೆಕ್ಸ್ಟ್ ಏಯ್ತ್ ನೈನ್ತು ಅನ್ನೋದು ತುಂಬಾ important. De clutter time schedule ಮಾಡ್ಕೋಬೇಕು. ಡಿ ಕ್ಲಟರ್ ಅಂದರೆ ಒಂದು ವಾರದಲ್ಲಿ ಯಾವುದೋ ಒಂದು ನೀವು ಫ್ರೀ ಇದ್ದಾಗ ಟೈಮ್ ಇಟ್ಕೊಂಡು ಎಲ್ಲೆಲ್ಲಿ ಎಲ್ಲ ಕಡೆ ಒಂದು ರೌಂಡಿಂಗ್ ಇನ್ಸ್ಪೆಕ್ಷನ್ ಮಾಡ್ಕೊಂಬರ್ಬೇಕು ಮನೇಲಿ. ಎಲ್ಲೆಲ್ಲಿ ನನಗೆ ಅನ್ನೆಸೆಸರಿ ವಸ್ತುಗಳಿದೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಅಂದರೆ ಎಲ್ಲ ತೆಗಿತಾ ಇರಬೇಕು. ಅನ್ನೆಸೆಸರಿ ವಸ್ತುಗಳಿದ್ದಷ್ಟು ಸ್ಪೇಸ್ ಕನ್ಸ್ಯೂಮಿಂಗು, ಅದನ್ನು ಕ್ಲೀನ್ ಮಾಡೋಕ್ಕೆ ಟೈಮ್ ಕನ್ಸ್ಯೂಮಿಂಗು, ಮತ್ತು ಕ್ಲೀನಾಗೂ ಕಾಣ್ತಾ ಇರಲ್ಲ ಮನೆ. ಆದಷ್ಟು ಕಡಿಮೆ ಸಾಮಾನಿದ್ದಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ ಮನೆ, ಕ್ಲೀನ್ ಮಾಡೋದು ಈಸಿ. ಸೊ ವಾರದಲ್ಲಿ ಒಂದು ದಿನ ಆ ರೀತಿ ಸೆಲೆಕ್ಟ್ ಮಾಡಿಕೊಂಡು ಎಲ್ಲೆಲ್ಲಿ ಅನಾವಶ್ಯಕತೆ ಅನಾವಶ್ಯಕ ವಸ್ತುಗಳಿದೆ ಅದನ್ನೆಲ್ಲ ನಾವು ತೆಗಿತಾ ಬರಬೇಕು. ನನಗೆ ಯೂಸ್ ಮಾಡ್ತಾಯಿದ್ದೀನ, ಯೂಸ್ ಮಾಡ್ತಿಲ್ಲ, ಕೆಲವು ಸತಿ ಬಿಸಾಕಬೇಕು ಬಿಸಾಕಬಾರ್ದು ಅದೂ ಡೌಟ್ ಇರುತ್ತೆ. ಅದೆಲ್ಲ ಒಂದು ಚೀಲದಲ್ಲಿ ಹಾಕ್ಕೊಂಡು ಒಂದು ಬಾಕ್ಸ್ಗಳು ಹಾಕ್ಕೊಂಡು ಒಂದು ಮೂರು ತಿಂಗಳು ಆರು ತಿಂಗಳು ನೋಡೋದು, ನನಗೆ ಅದನ್ನು ಯೂಸ್ ಆಗ್ತಾ ಇಲ್ಲ ಅಂದರೆ ಯಾರಿಗಾದ್ರು ಕೊಡುವಂಥದ್ದು, ಅಥವಾ ತುಂಬ ಹಾಳಾಗೋಗಿದೆ ಅಂದರೆ ಬಿಸಾಕುವಂಥದ್ದು, ಈ ರೀತಿ ಏನಾದ್ರು ಮಾಡ್ಕೊಂಬಿಡ್ಬೋದು. ನೆಕ್ಸ್ಟ್ ನೈನ್ತ್ ಬಂದು ಈ ರೀತಿ ಎಲ್ಲ ತೆಗಿತಾ ಹೋ ಡಿಕ್ಲಟರ್ ಮಾಡಿದ್ಮೇಲೆ ಡೀಪ್ ಕ್ಲೀನಿಂಗು ಕೂಡ ಇಂಪಾರ್ಟೆಂಟು. ನಾವು ಏನೇ ಒರೆಸಿದ್ರು ಕೂಡ ಒಂದು ಸತಿ ಈಗ ಫಾರ್ ಫುಲ್ಲು ಹಾಲು ಒಂದು ಸತಿ ಒಂದಿನ ಡೀಪ್ ಕ್ಲೀನಿಂಗ್ ಅಂತ ಹೇಳ್ತೀವಿ. ಈಗ ನಾವು ದಿನಾನೂ ಒಂದೊಂದು ಸತಿ ಮಾಡಿದ್ವಿ ಅಲ್ವಾ, ದಿನಾನೂ ಒಂದೊಂದು ಸೆಕ್ಷನ್ನು ಒಂದೊಂದು ಬಾಕ್ಸ್ ಮಾಡ್ತಾನೆ ಇರ್ತೀವಿ. ದಿನಾನೂ ಒಂದು ಸೆಕ್ಷನ್ನು ಡೀಪ್ ಕ್ಲೀನಿಂಗು ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ಚಿಕ್ಕದೊಂದು ಶೋಕೇಶೇ ತೊಗೊಳ್ಳಿ, ಆ ಚಿಕ್ಕ ಶೋಕೇಶನ್ನೇ ಒಂದು ನೀಟಾಗಿ ಮಾಡಿಬಿಡ್ಬೇಕು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಮತ್ತೆ ಕಿಚನಲ್ಲೂ ಅಷ್ಟೇ ಒಂದು ಕಾರ್ನರ್ ತೊಗೋತೀವಿ, ಅದನ್ನು ನೀಟಾಗಿ ಮಾಡಬೇಕು, ಅದನ್ನು ಡೀಪ್ ಕ್ಲೀನಿಂಗ್ ಅಂತ ಹೇಳ್ತೀವಿ. ಸೊ ಕ್ಲೀನ್ ಮಾಡೋದು ಬೇರೆ, ಜಸ್ಟ್ ಮೇಲ್ಮೇಲೆಲ್ಲ ಹೊರಿಸಿರೋದು ಬೇರೆ. ಡೀಪ್ ಕ್ಲೀನಿಂಗಲ್ಲಿ ಒಂದೇ ಒಂದು ಸೆಕ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ನೀಟಾಗಿ ಅಲ್ಲಿ ಮತ್ತೆ ಏನೂ ಆಗಬಾರ್ದು, ಮತ್ತೆ ನೆಕ್ಸ್ಟ್ ವೀಕಿಗೆ ಅದು ಮತ್ತೆ ಕ್ಲೀನ್ ಮಾಡಲೇಬೇಕು, ಮಾಡ್ತಾನೇ ಇರಬೇಕು, ಬೇರೆ ಆಪ್ಷನ್ ಇಲ್ಲ ಅದು. ಯಾಕಂದರೆ ಧೂಳು ಬಂದು ಕೂತ್ಕೊಳ್ಳುತ್ತೆ, ಮಕ್ಕಳಿಲ್ಲ ಅಂದರೂ ಅಷ್ಟೇ ಧೂಳು ಬಂದು ಕೂತ್ಕೊಳ್ಳೋದು ಏನೋ ಒಂದು ಆಗ್ತಿರೋದು ಆಗುತ್ತೆ. ನೆಕ್ಸ್ಟ್ ಲಾಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ನಿಮ್ಮ ಮನೆ ಯಾವಾಗಲೂ ಕ್ಲೀನ್ ಇರಬೇಕು ಅಂದರೆ ಮನೆಯವ್ರಿಗೂ ಕೂಡ ಅದರಲ್ಲಿ ಇನ್ವಾಲ್ವ್ ಮಾಡ್ಕೋಬೇಕು. ಅವರು ಕ್ಲೀನ್ ಮಾಡ್ತಾರಾ, ಅವ್ರು ನಮಗೆ ಕ್ಲೀನ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾರಾ, ಇದು ಸೆಕೆಂಡ್ರಿ. ಅಟ್ಲೀಸ್ಟ್ ನಾವು ಕ್ಲೀನ್ ಮಾಡೋದನ್ನು ಮಾಡಿರೋದನ್ನು ಹಾಳು ಮಾಡದೇ ಇದ್ದರೆ ಸಾಕು. ಅದಕ್ಕೆ ಅವ್ರಿಗೆ ಅದನ್ನು ಬಿಡಿಸಿ ಹೇಳಬೇಕು. ತೀರಾ ಮನೇಲಿ ಕೋಪ್ರೇಷನ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ನಾವೇ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಅಟ್ಲೀಸ್ಟ್ ಮಕ್ಕಳಿಗನ ಒಳ್ಳೆ ಸಂಸ್ಕಾರ, ಒಳ್ಳೆ ಡಿಸಿಪ್ಲಿನ್ ಸ್ಟಾರ್ಟಿಂಗಿಂದನೂ ಹೇಳ್ಕೊಟ್ರೆ ಅವ್ರಿಗೂ ಲೈಫಲ್ಲೂ ಮುಂದೆ ಹೆಲ್ಪ್ ಆಗುತ್ತೆ ಫ್ಯೂಚರಲ್ಲಿ. ಜೊತೆಗೆ ನಮಗೂ ಒಂಥರ ಹೆಲ್ಪ್ ಆಗ್ತಾ ಇರುತ್ತೆ, ನಮ್ಗೆ ಹೆಲ್ಪ್ ಮಾಡ್ಬೋದು ಅವರು. ಅವ್ರಿಗೆ ಕ್ಲೀನ್ ಮಾಡೋದು, ಆರ್ಗನೈಸ್ ಮಾಡ್ಕೊಳ್ಳೋದು, ಡಿಸಿಪ್ಲಿನ್ ಆಗಿರೋದು ಒಂದು ಪನಿಷ್ಮೆಂಟ್ ಥರ ತೋರ್ಸೋಕೆ ಹೋಗಬೇಡಿ. ಅದನ್ನು ಎಂಜಾಯ್ ಮಾಡ್ಕೊಂಡು ಮಾಡಬೇಕು. ಅವರಾದರೂ ಅಷ್ಟೇ, ನಾವಾದರೂ ಅಷ್ಟೇ. ನಿ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಲ್ಲ ಗಲೀಜು ಮನೇಲಿರೋಕ್ಕೆ, ಎಲ್ಲ ಹೆಂಗಂಗೆ ಹರಡ್ಕೊಂಡು ಯಾರಿಗೆ ಇಷ್ಟ ಆಗುತ್ತೆ, ಯಾರಿಗೆ ಅಂಥ ಮನೆ ಇಷ್ಟ ಆಗುತ್ತೆ? ಎಲ್ಲರಿಗೂ ಕ್ಲೀನೇ ಇಷ್ಟ, ಎಲ್ಲರಿಗೂ ಆರ್ಗನೈಸ್ಡ್ ಮನೆಯೇ ಇಷ್ಟ. ಆರ್ಗನೈಸ್ಡ್ ಮನೆ ಇಷ್ಟ ಅಂದರೆ ನಾವು ಆರ್ಗನೈಸ್ಡ್ ಮಾಡಬೇಕು ಅಲ್ವಾ? ನಮ್ಮ ಮನೇನ ಆರ್ಗನೈಸ್ಡಾಗಿ ಇಟ್ಕೊಂಡಿರಬೇಕು ನೀಟಾಗಿ. ಎಲ್ಲೆಲ್ಲಿ ಎಲ್ಲೇನಿದೆ ಅಂದರೆ ಹುಡ್ಕೋದು ತಪ್ಪುತ್ತೆ, ಆ ಜಾಗದಲ್ಲಿ ಆ ವಸ್ತು ಸಿಗುತ್ತೆ, ಟೆನ್ಷನ್ ಇರಲ್ಲ, ಕಿರ್ಚಾಡೋದಿರಲ್ಲ. ಸೊ ಈ ರೀತಿ ಮನೇನ ನೀಟಾಗಿ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಲಾಂಡ್ರಿ, ನೆಕ್ಸ್ಟು ಎಲ್ಲಿ ಏನು ತೊಗೋತೀವೋ ಅದನ್ನು ವಾಪಸ್ ಅಲ್ಲಿಡೋದು, ನೆಕ್ಸ್ಟು ಸಿಂಕಲ್ಲಿ ಐದು ಪಾತ್ರೆಗಿಂತ ಜಾಸ್ತಿ ಇಟ್ಕೊಳ್ದೇ ಇರೋದು, ನೆಕ್ಸ್ಟು ಸ್ಲ್ಯಾಬ್ನ ಸ್ಟವ್ನ ಎಲ್ಲ ನೀಟಾಗಿ ಮೇಂಟೈನ್ ಮಾಡೋದು, ಯಾವಾಗ ಧೂಳಿರುತ್ತೋ ಅದನ್ನೆಲ್ಲ ನೀಟಾಗಿ ತೆಗೆಯುವಂಥದ್ದು, ಅಟ್ಲೀಸ್ಟ್ ಮೂರು ಬಾಕ್ಸ್ನ ದಿನಕ್ಕೆ ತೊಳೆಯುವಂಥದ್ದು. ನೆಕ್ಸ್ಟು ಯಾವಾಗಲೇ ಧೂಳು ಕಾಣ್ತಾ ಇದೆ ನೆಲದ ಮೇಲೆ ಕಸ ಗುಡಿಸ್ತಾ ಇರೋದು.
ಡೀಕ್ಲಟರ್ ಮಾಡೋದು, ಅನ್ನೆಸೆಸರಿ ಏನೇನು ಥಿಂಗ್ಸ್ ಇದೆ ಅದನ್ನೆಲ್ಲ ತೆಗ್ದು ಹಾಕೋದು ಮನೆಯಿಂದ. ಡೀಪ್ ಕ್ಲೀನಿಂಗ್, ಒಂದೇ ಒಂದು ಸೆಕ್ಷನ್ ಸೆಲೆಕ್ಟ್ ಮಾಡಿಕೊಂಡು ಡೀಪ್ ಕ್ಲೀನಿಂಗ್ ಮಾಡಿ ಮನೆಯವ್ರನ್ನೆಲ್ಲ ಹೆಲ್ಪ್ ತೊಗೊಂಡ್ರೆ ಮನೆ ಯಾಕೆ ಕ್ಲೀನಾಗಿರಲ್ಲ? ಯಾವಾಗಲೂ ಕ್ಲೀನಾಗಿರುತ್ತೆ, ನಮ್ಮ ಕೈಲಿರುತ್ತೆ. ಅದನ್ನ ಹೇಳ್ದಂಗೆ ಕ್ಲೀನ್ ಮಾಡಬೇಕಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ಳೋ ಬದಲು ನನಗಂತೂ ತುಂಬಾ ಖುಷಿ. ಎಸ್ಪೆಷಲಿ ನಾನು ಎಲ್ಲರಿಗೂ ಬೈತಿರ್ತಾರೆ, ಏನು ಬರೀ ಪಾತ್ರೆ ತೊಳಿತಾ ಇರ್ತೀಯ ಅಂತ. ನನಗೆ ಪಾತ್ರೆ ತೊಳೆಯೋದು ಅಂದರೆ ತುಂಬಾ ಇಷ್ಟ. ಯಾಕೆಂದರೆ ಅಲ್ಲಿ ಏನೋ ಒಂದು ಗಲೀಜಿರುತ್ತೆ, ಅದು ನೀಟ್ ಮಾಡ್ತಾ ಇರ್ತೀನಿ. ಸಿಂಕೆಲ್ಲ ನೀಟಾಗಿ ಉಜ್ಜಿ, ಬಾತ್ರೂಮ್ ನೀಟಾಗಿ ಉಜ್ಜಿ, ಸ ವಾಶ್ರೂಮ್ ನೀಟಾಗಿ ಉಜ್ಜಿ, ಆಮೇಲೆ ಪಾ ಕಸ ಗುಡಿಸಿ ನೆಲ ಒರೆಸಿ, ಮನೆಯಲ್ಲಿದ್ದೀನಿ ಅಂದರೆ ಇದೆಲ್ಲ ನೀಟಾಗಿ ಉಜ್ಜಿಬಿಡ್ತೀನಿ. ತುಂಬ ನೀಟಾಗಿ ಕಾಣ್ತಾ ಇರುತ್ತೆ. ಸೊ ಆಗೊಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಆಮೇಲೆ ತಲೆ ಸ್ನಾನ ಮಾಡಿಬಿಟ್ಟು ನೆಮ್ಮದಿಯಾಗಿ ಊಟ ಮಾಡಿ ಮಲ್ಕೊಂಬಿಟ್ರೆ ಅದಕ್ಕಿಂತ ಇನ್ನೊಂದು ಸುಖ ಇಲ್ಲ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಆಗಿರುತ್ತೆ ಫ್ರೆಂಡ್ಸ್. ಈ ಟೆನ್ ಟಿಪ್ಸ್ನ ಫಾಲೋ ಮಾಡಿ ಮನೇನ ಸದಾ ಕ್ಲೀನಾಗಿ ಇಟ್ಕೊಳ್ಳಿ, ಎಂಜಾಯ್ ಮಾಡಿ ನಿಮ್ಮ ಕ್ಲೀನಿಂಗ್ ಪ್ರೋಸೆಸ್ನ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಇಷ್ಟೆಲ್ಲ ಅಡುಗೆ ಮಾಡಿ ಆಮೇಲೆ ಸಂಜೆ ತರಕಾರಿ ಎಲ್ಲ ಖಾಲಿ ಆಗೋಗಿತ್ತು ಅಂತ ಅಲ್ಲೇ ಈ ರೀತಿ ಒಂದು ಅಂಗಡಿ ಇದೆ, ಎಲ್ಲ ಫ್ರೆಶ್ ಆಗೇ ಹೀರೆಕಾಯಿ ಮತ್ತು ಸೀಮೆ ಬದನೆಕಾಯಿ, ಬದನೆಕಾಯಿ ಮತ್ತು ಗೆಣಸು ಈ ಥರದ್ದೆಲ್ಲ ಅಲ್ಲೇ ಮಾರ್ತಾ ಇರ್ತಾರೆ. ಅದನ್ನೆಲ್ಲ ಹೋಗಿ ತೊಗೊಂಬಂದೆ. ಈಗ ತೋರಿಸ್ತಾ ಇದ್ದೀನಿ ನೋಡಿ ಏನೇನು ತಂದಿದ್ದೀನಿ ಅಂತ. ತೊಗರಿಬೇಳೆ ತಂದಿದ್ದೆ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ತೊಗರಿ ತೊಗರಿಬೇಳೆಯಿಂದ, ತೊಗರಿಬೇಳೆ ಅಲ್ಲ ಅಥವಾ ಕಡಲೆಬೇಳೆ ಇದು, ಹಾಂ ಕಡಲೆಬೇಳೆಯಿಂದ ವಡೆ ಥರನೇ but healthy version of vada ತುಂಬ ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದ್ದೆ, ನಿಮಗೂ ತೋರಿಸ್ತೀನಿ ಯಾವ ರೀತಿ ಮಾಡಿದೆ ಅಂತ. ಚೆನ್ನಾಗಿತ್ತು. ಮತ್ತು ಅಲ್ಲಿ ಕೋತಾಸ್ದು ಇನ್ಸ್ಟೆಂಟ್ ಕಾಫಿ ಪೌಡರ್ ಸಿಗ್ತಾಯಿತ್ತು. ಯಾವಾಗಲೂ ನಾನು ನೆಸ್ಕೆಫೆ ತರ್ತಾಯಿದ್ದೆ. ಕೋತಾಸ್ ಚೆನ್ನಾಗಿದೆ ಅಂದರು, ಬಟ್ ಸುಮಾರಾಗಿದೆ, ನನಗೇನೋ ತುಂಬ ಏನು ಇಷ್ಟ ಆಗಲಿಲ್ಲ. ನಾನು ಈ ರೆಕಾರ್ಡ್ ಮಾಡೋಷ್ಟು ಟೈಮಲ್ಲಿ ನಾನು ಕುಡ್ದಿದ್ದೀನಿ ಒಂದು ಸತಿ, ಸೊ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ನೆಕ್ಸ್ಟು ಬಟರ್ ತಂದಿದ್ದೆ, ಏನಾದರೂ ಪನ್ನೀರ್ ಬಟರ್ ಮಸಾಲ ಸ್ಯಾಂಡ್ವಿಚ್ಗೆಲ್ಲ ಬೇಕಾಗುತ್ತೆ ಅಂತ. ದೊಡ್ಡದು ಆಚೆದು ಬಿರಿಯಾನಿ ಮಸಾಲ ತಂದೆ ಮೂವತ್ತೈದು ರೂಪಾಯಿದು. ಕಡಲೆಬೇಳೆ ಮತ್ತು ಹಾಲು ಒಂದು ಲೀಟ್ರ್ ತೊಗೊಂಡೆ. ಪ್ರಿಲ್ ಒಂದು ದೊಡ್ಡದು ತೊಗೊಂಡೆ ಮೂವತ್ತೈದು ರೂಪಾಯಿದು. ಮತ್ತು ಸರ್ಫ್ ಎಕ್ಸೆಲ್ಲು ಮತ್ತು ಕೋಕೋನಟ್ ಬರ್ಫಿ ಅಂತ ಇದು ಮಕ್ಕಳಿಗೆ ಅಂತ ನಾನು ತೊಗೊಂಬಂದೆ, ಚೆನ್ನಾಗಿರುತ್ತೆ, ಮಕ್ಕಳು ಕೇಳ್ತಾ ಇರ್ತಾರೆ ಅಂತ. ನೆಕ್ಸ್ಟು ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ ಇದಿಷ್ಟನ್ನು ತಂದಿದ್ದೀನಿ. ಸೊ ಹೋಪ್ ಈ ವಿಡಿಯೋನ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.